Hi friends, welcome back. ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಒಂದು ಚಾನಲ್ನಲ್ಲಿ ವೈರಲ್ ಆಗುತ್ತಿರುವಂಥ ಒಂದು ಫಸ್ಟ್ ಈ ವಿಡಿಯೋ ಅಂತ ಹೇಳಿದ್ರೆ ವೆಯ್ಟ್ ಲಾಸ್ದು ಒಂದು ವಿಡಿಯೋ ಹಾಕಿದೆ. ಸಿಂಪಲಾಗಿ ನಾನು ಒಂದು ಏನೊಂದು ಡ್ರಿಂಕ್ನ ತಗೋತೀನಿ ಅಂತ ಹೇಳಿ ಒಂದು ವಿಡಿಯೋನ ಹಾಕಿದೆ. ಬಟ್ ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಹಾಗೆಯೇ ಅದ್ರ ಜೊತೆಗೆ ಇನ್ನು ಕಮೆಂಟ್ಸ್ಗಳು ಜಾಸ್ತಿ ಬರ್ತಿದೆ, ಡೌಟ್ಸ್ಗಳೆಲ್ಲ ಏನಿದೆ ಅವೆಲ್ಲ ಜಾಸ್ತಿ ಬರ್ತಾಯಿದೆ. ಹಾಗಿದ್ರೆ ಏನಪ್ಪ ಆ ಕಮೆಂಟ್ಸ್ಗಳೆಲ್ಲ ಏನು, ಅಥವಾ ನಾನು ಏನು ಫಾಲೋ ಮಾಡಿದೆ ಆ ಒಂದು ಡಯಟಲ್ಲಿ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಹಾಗೆಯೇ ಈ ಡ್ರೆಸ್ಸು ಅಷ್ಟೇ ತುಂಬ ತುಂಬ ಟೈಟ್ ಆಗ್ತಿತ್ತು. ಹಾಗೆಯೇ ನಾನು ಎಷ್ಟು ಸಣ್ಣ ಆಗಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನೋಡಿ, ಸಿಕ್ಕಾಪಟ್ಟೆ ಸಣ್ಣ ಆಗಿದ್ದೀನಿ. ಇನ್ನು ಕ್ಲಾರಿಟಿಯಾಗಿ ತೋರಿಸ್ಬೇಕು ಅಂತಂದರೆ ನೋಡಿ, ಇನ್ನೂ ಸ್ವಲ್ಪ ಎಲ್ಲ ಇದೆ, ಆಲ್ಮೋಸ್ಟ್ ಸ್ವಲ್ಪ ಶೇಪಿಗೆ ಬಂದಿದೆ. ನೆಕ್ಸ್ಟ್ ಹಿಂದೆನೂ ಅಷ್ಟೇ ನೋಡಿ, ಇದು ಅಷ್ಟೇ ಫುಲ್ಲು ಲೂಸ್ ಆಗಿದೆ. I think ಇದು ಎಮ್ ಸೈಜ್ ಅಂದ್ಕೊತೀನಿ. ಈಗ ಸ್ವಲ್ಪ ಇನ್ನೂ ಸಣ್ಣ ಆಗಿದ್ದೀನಿ. ಓಕೆನಾ, ಲೈವಾಗಿ ತೋರಿಸ್ತಾ ಇದ್ದೀನಿ. ನೀವು 100ಕ್ಕೆ 200% ಇದನ್ನ ನೀವು ಫಾಲೋನ ಮಾಡ್ಬೋದು. ಓಕೆನಾ, ನನ್ನ ಒಂದು ಚಾನಲ್ನಲ್ಲಿ ನಾನು ಲೈವಾಗಿ ತೋರಿಸ್ತೀನಿ, ಯಾವುದು ಮಾಡಿದೆ ಯಾವುದು ಮಾಡಿಲ್ಲ ಅಂತೇಳಿ ನಾನು ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡಿ. ನೀವು ಆ ಥರ ಫಾಲೋ ಮಾಡಿದರೆ ಸಾಕು, ನೀವು 100ಕ್ಕೆ 200% ನಿಮಗೆ ಒಳ್ಳೆ ರಿಸಲ್ಟ್ನ ನೀವು ನೋಡೋದ್ರಲ್ಲಿ ಯಾವುದೇ ಒಂದು ಅಭಿಪ್ರಾಯ ಬೇಡ. ಓಕೆನಾ, ಇನ್ನೂ ಒಂದು ಏನಪ್ಪ ಅಂತೇಳಿದ್ರೆ, ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಇವತ್ತಿನ ಒಂದು ವೀಡಿಯೋದಲ್ಲಿ ಹಾಗೆ ಫಸ್ಟ್ ಪಾಯಿಂಟ್ ಏನಪ್ಪ ಅಂತೇಳಿದ್ರೆ, ಹಾಗಿದ್ರೆ ನಾನು ಅಂದರೆ ಒನ್ ಬೈ ಒನ್ನು ನಾನು ನೋಟ್ ಮಾಡ್ಕೊಂಡಿದ್ದೀನಿ, ಆ ಪ್ರಕಾರ ಹೇಳೋಣ ಅಂತ ಹೇಳಿ. ಈಗ ನಮ್ಮ ಒಂದು ಥಾಟಲ್ಲಿ ಹೇಳ್ತಾ ಹೋದರೆ ನಿಮಗೆ ಅರ್ಥ ಆಗಲ್ಲ ಅನ್ನೋ ಒಂದು ಆ ವಿಷಯಕ್ಕೆ ಮಾತ್ರ ಇನ್ನು ನಾನು ಒಂದಾದಮೇಲೆ ಒಂದು ಈ ಥರ ಪಾಯಿಂಟ್ಸ್ನ ನೋಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ನೀವು ಡಯಟ್ ಮಾಡಿದ್ದು ಹಾಗಿದ್ರೆ ನನ್ನ ಕಾಮನಾಗಿ ನನಗೆ ಬಂದಿರೋ ಕಮೆಂಟ್ಸ್ಗಳಲ್ಲಿ ಎಷ್ಟು ದಿನಕ್ಕೆ ಸಣ್ಣ ಆದ್ರಿ ಅಂತಂದರೆ, ವಿತಿನ್ 1 ಮಂತ್ ಒಳಗಡೆ, ಅಂದರೆ ಒಂದು 20 ಡೇಸ್ ಒಳಗಡೆನೇ ನಾನು ಸಣ್ಣ ಆಗಿದ್ದೀನಿ, ಒಳ್ಳೆ ರಿಸಲ್ಟ್ ನೋಡಿದ್ದೀನಿ. ಓಕೆನಾ, ಇದಕ್ಕಿಂತ ಮುಂಚೆ ಒಂದು ಡ್ರಿಂಕ್ ತೊಗೊತಿದ್ದೆ, ಅದು ಕಂಪ್ಲೀಟಾಗಿ ನನಗೇನಂದರೆ ಏನೂ ವರ್ಕ್ ಆಗಿಲ್ಲ ಅದು. ಓಕೆನಾ, ಇದೊಂದು ಪಾಯಿಂಟ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಆ ಒಂದು ಡ್ರಿಂಕ್ನ ತೊಗೋತಾ ಇದ್ದರೆ ನಿಮ್ಮ ಬಾಡಿ ಒಂದು ಅಡ್ಜಸ್ಟ್ ಆಗಿಲ್ಲ ಅಂತ ಇಲ್ಲ ನೀವು ಸ್ಟಾಪ್ ಮಾಡ್ಬೋದು. ಬಟ್ ರಿಸಲ್ಟ್ ಬರ್ತಿತ್ತು ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ. ಒಂದು 3 ಮಂತ್ಸಿಂದ ತೊಗೊತಾ ಇದ್ದೆ ಅಂತ ರಿಸಲ್ಟೇ ಬರ್ತಾ ಇರಲಿಲ್ಲ ಆ ಒಂದು ಡ್ರಿಂಕಿಂದ. ಓಕೆನಾ, ಆ ಒಂದು ಡ್ರಿಂಕ್ ಯಾವುದು ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಬೇಕಿದ್ದರೆ ಕಮೆಂಟ್ ಮಾಡಿ. ನೀವು ಏನಾನ ಆ ಡ್ರಿಂಕ್ ತೊಗೊತಾ ಇದ್ದರೆ ನೀವು ಕಂಪ್ಲೀಟಾಗಿ ಸ್ಟಾಪ್ ಮಾಡಬಹುದು. ಓಕೆನಾ, ಹಾಗೆ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲು ಅನ್ನ ತಿನ್ನಬಾರ್ದು. ಅನ್ನ ತಿನ್ನಬಾರ್ದು ಅಂತ ಅಂದರೆ ಏನು ಕಂಪ್ಲೀಟಾಗಿ ತಿನ್ನಬಾರ್ದಾ ಆ ಥರ ಅಲ್ಲ. ನೀವು ನೈಟ್ ಟೈಮ್ ಕಂಪ್ಲೀಟಾಗಿ ಅನ್ನ ಬಿಡಬೇಕು. ಇನ್ನು ಡೇ ಟೈಮಲ್ಲೆಲ್ಲ ನಮಗೇನು ಬೇರೆ ಏನೂ ಮಾಡೋಕ್ಕಾಗಲ್ಲ, ಬೇರೆ ಏನು ನಾವು ನಮಗೆ ಅಂತ ಹೇಳಿ ಹೇಳಿ ನಾವೇನೂ ಪ್ರಿಪೇರ್ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ಟೈಮಲ್ಲಿ ನೀವು ಅನ್ನನ ಸ್ವಲ್ಪ ಮಟ್ಟಿಗೆ, ಅಂದರೆ ಸ್ವಲ್ಪ ಒಂದು ಇಷ್ಟು ತಿಂತಾಯಿದ್ದೀರ ಅಂದರೆ ಒಂದು ಸ್ವಲ್ಪ ಇಷ್ಟು ತಿನ್ನೋದು ತುಂಬ ಬೆಟರ್. ಅದ್ರ ಜೊತೆಗೆ ನೀವು ಏನಾದ್ರೂ ಫ್ರೂಟ್ಸ್ ತಿಂತೀರಾ ಅಂತಂದರೆ ಆರಾಮಾಗಿ ತಿನ್ಬೋದು, ಇಲ್ಲ ಸೌತೆಕಾಯಿ ತಿನ್ಬೋದು ಆರಾಮಾಗಿ. ನಮಗೆ ಫ್ರೂಟ್ಸ್ಗೂ ಅಷ್ಟು ನಮಗೆ ಫೈನಾನ್ಷಿಯಲಿ ಅಷ್ಟು ನಮಗೆ ಸ್ಟ್ರೆಂತ್ ಇಲ್ಲ, ನಮಗೆ ಫ್ರೂಟ್ಸ್ ತೊಗೊಂಬಂದು ತಿನ್ನೋಕ್ಕಾಗಲ್ಲ ಅನ್ನೋರು ಸಹ ನೀವು ಆರಾಮಾಗಿ ಸೌತೆಕಾಯಿ ಸಿಗುತ್ತಲ್ಲ, ಸೌತೆಕಾಯಿನೇ ತಿನ್ಬೋದು, ಓಕೆನಾ? ಈ ಒಂದು ಪಾಯಿಂಟ್ನ ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಡೇ ಟೈಮು ಮಧ್ಯಾಹ್ನ ಒಂದು ಟೈಮು ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇನ್ನು ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ನೈಟ್ ಟೈಮ್ ಆಗಿರ್ಬೋದು, ನಾವು ಆದಷ್ಟು ಲಿಮಿಟಲ್ಲಿ ಊಟ ಮಾಡಿದ್ರೆ ಒಳ್ಳೆಯದು. ಇದೊಂದು ಪಾಯಿಂಟ್ಸ್ ಇದು ಕ್ಲಿಯರ್ ಆಯಿತು. ಆಲ್ಮೋಸ್ಟ್ ನೀವು ಏನಾದರೂ ನಿಮಗೆ ತುಂಬ ಸಣ್ಣ ಆಗಬೇಕು ಅನ್ನೋ ಒಂದು ಏನಾನ ಆಸೆ ಏನಾದರೂ ಇದ್ದರೆ ನೀವು ಕಂಪ್ಲೀಟಾಗಿ ಅನ್ನ ಬಿಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದೊಂದು ಹೇಳ್ತೀನಿ, ಈ ಒಂದು ಪಾಯಿಂಟ್ನ ನೀವು ತಲೇಲಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಅಂತ ಬಂದರೆ ಸ್ವೀಟ್ಸ್ಗೆ ನೀವು ಸ್ವೀಟ್ನ ಫುಲ್ಲು ಬಿಟ್ಬಿಟ್ಟಿದ್ದೀರ, ಸ್ವೀಟ್ಸೇ ತಿಂತಾ ಇಲ್ವಾ, ಅಥವಾ ಸಕ್ಕರೆ ಬದಲು ನೀವು ಏನನ್ನ ಬದಲಾಗಿ ಏನನ್ನ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ, ಹೌದು, ನಾವು ಬದಲಾಗಿ ನಾನು ಬೆಲ್ಲನ ಯೂಸ್ ಮಾಡ್ತಿದ್ದೆ. ನಾನು ವೆಯ್ಟ್ ಗೇಯ್ನ್ ಆದಾಗ್ಲೂ ಅಷ್ಟೇ, ಮತ್ತು ವೆಯ್ಟ್ ಲಾಸ್ ಆಗ್ತಾ ಇರಬೇಕಾದ್ರೂ ಅಷ್ಟೇ, ನಮ್ಮ ಮನೇಲಿ ಸಕ್ಕರೆನ ಕಂಪ್ಲೀಟಾಗಿ ನಾವು ಸ್ಟಾಪ್ ಮಾಡಿದ್ವಿ. ಕಂಪ್ಲೀಟಾಗಿ ಯೂಸೇ ಮಾಡೋದಿಲ್ಲ ನಮ್ಮ ಮನೇಲಿ. ಅಷ್ಟು ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಸಕ್ಕರೆ ತೊಗೊಬರೋದಿಲ್ಲ. ತಂದರೆ ಏನಾನ ಗೆಸ್ಟ್ಗಳು ಬಂದರೆ, ಇಲ್ಲ ಯಾರಾದರೂ ನೆಂಟರು ಬಂದರೆ ಅಂತ ಹೇಳ್ಬಿಟ್ಟು ಈ ಥರ ನಾವು ಸಪ್ರೇಟಾಗಿ ತೆಗ್ದಿಟ್ಟಿರ್ತೀವಿ. ಅವ್ರು ಬಂದರೆ ಮಾತ್ರ ಯೂಸ್ ಮಾಡೋದು ಉಂಟು. ಇದೊಂದು ನನ್ನ ಒಂದು ಮದುವೆ ಆದಮೇಲೆ ಹಸ್ಬೆಂಡ್ ಆಗಿರ್ಬೋದು, ನಾವಾಗಿರ್ಬೋದು, ಇದೊಂದು ಪರ್ಟಿಕ್ಯುಲರಾಗಿ ನಾವು ಫಾಲೋ ಮಾಡ್ತೀವಿ. ಹಾಗಾಗಿ ನಾವು ಅಷ್ಟು ಫ್ಲೆಕ್ಸಿಬಲ್ ಇದೆ ನಮ್ಮ ಒಂದು ಬಾಡಿ ಏನಿದೆ, ನಂದಾಗಿರ್ಬೋದು ಹಸ್ಬೆಂಡ್ ಆಗಿರ್ಬೋದು, ನಾವು ಯಾವಾಗ ಬೇಕಾದ್ರೂ ಸಣ್ಣ ಆಗ್ತೀವಿ, ಯಾವಾಗ ಬೇಕಾದ್ರೂ ದಪ್ಪ ಆಗ್ತೀವಿ. ಆ ಥರ ಒಂದು ಫ್ಲೆಕ್ಸಿಬಲ್ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಡೈಲಿ ಕಾಫಿ ಕುಡಿಬೋದಾ, ಟೀ ಕುಡಿಬೋದಾ, ಡೈಲಿ 3 ಟೈಮ್ ಕುಡಿಬೋದಾ, ಎರಡು ಟೈಮ್ ಕುಡಿಬೋದಾ ಅಂದರೆ ಇದೊಂದು ತಲೇಲಿ ಇಟ್ಕೊಳ್ಳಿ. ನೀವು ಡೈಲಿ 1 ಟೈಮ್ ತೊಗೊಂಡ್ರೆ ಸಾಕು, ಯಾವುದಾದ್ರೂ ಟೈಮ್ ಆಗಿರ್ಬೋದು. ಆದಷ್ಟು ನೀವು ಬೆಳಗ್ಗೆ ಹೊತ್ತು ಕುಡಿದಲೇ ಇರೋದಕ್ಕೆ ಕಂಟ್ರೋಲ್ ಮಾಡಿ. ಯಾಕಂದರೆ ಬೆಳಗ್ಗೆ ಡ್ರಿಂಕ್ ತೊಗೊಂಡಿರ್ತೀರ, ಬೆಳ್ಳುಳ್ಳಿ ತಿಂದಿರ್ತೀರ, ಅದು ವರ್ಕ್ ಆಗೋದು ಸ್ವಲ್ಪ ಲೇಟ್ ಆಗ್ಬೋದು ನಿಮಗೆ ಇವೆಲ್ಲ ನೀವು ಸೇವಿಸೋದ್ರಿಂದ. ಹಾಗಾಗಿ ನೀವು ಆ ಒಂದು ಟೈಮಲ್ಲಿ ತೊಗೊಂಡಲ್ಲೇ ಇದ್ದರೆ ಒಳ್ಳೆಯದು, ಓಕೆನಾ? ಇನ್ನು ನೆಕ್ಸ್ಟ್ ಅಂತ ಬಂದರೆ ಮಧ್ಯಾಹ್ನ ಯಾವಾಗಾನ ಒಂದು ತೊಗೊಳ್ಳಿ, ಇಲ್ಲಾಂದರೆ ಸಂಜೆ ಟೈಮ್ ಯಾವಾಗಾದರೂ ಒಂದು ಸರಿ ತೊಗೊಂಡ್ರೆ ಒಳ್ಳೆಯದು. ಕಾಫಿ ಆಗಿರ್ಬೋದು ಅಥವಾ ಟೀ ಆಗಿರ್ಬೋದು. ಕಂಪ್ಲೀಟಾಗಿ ಏನು ಸಕ್ಕರೆನ ಸ್ಟಾಪ್ ಮಾಡಬೇಕು, ಬೆಲ್ಲನ ಯೂಸ್ ಮಾಡಬೇಕು, ಓಕೆನಾ? ಯಾವುದೇ ಒಂದು ಸ್ವೀಟ್ ತೊಗೊತೀರಾ ಅಥವಾ ಸ್ವೀಟಾಗಿ ನಾವು ಏನು ಲೈಟಾಗಿ ತಿಂತೀರಾ, ಸ್ವೀಟ್ ತಿನ್ನೋಂಗಾಗಿದೆ ಅಂದ್ರೂ ನೀವು ಕಂಪ್ಲೀಟಾಗಿ ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಸೆಕೆಂಡ್ ಅಂತ ಬಂದರೆ ನೈಟ್ ಟೈಮ್ ಯಾವ ಥರ ಇರಬೇಕು ನಮ್ಮ ಊಟದ ಒಂದು ಪದ್ಧತಿ ಅಂತ ಹೇಳಿದರೆ, ನಾವು ವೆಯ್ಟ್ ಲಾಸ್ಗೆ ನಾನು ಇದನ್ನು ಫಾಲೋ ಮಾಡಿರೋದು.
ಆಲ್ಮೋಸ್ಟು ನೈಟ್ ಟೈಮು ನಾನು ಕೆಲವೊಂದು ಸರಿ ನಾನು ಊಟ ಬಿಟ್ಟಿರೋದೇ ಉಂಟು, ಓಕೆನಾ. ಆದಷ್ಟು ನಾನು ಅವಾಯ್ಡ್ ಮಾಡ್ತೀನಿ, ನೈಟ್ ಹೊತ್ತು ಊಟ ಮಾಡೋದಕ್ಕೆ ಹೋಗಲ್ಲ. ಅಂದರೆ ಊಟ ಮಾಡೋದಕ್ಕೆ ಹೋಗಲ್ಲ, ಈ ಸೌತೆಕಾಯಿ ಆಗಿರ್ಬೋದು, ಇಲ್ಲ ಫ್ರೂಟ್ಸ್ ಆಗಿರ್ಬೋದು, ಈ ಥರ ಎಲ್ಲ ತಿನ್ಕೊತೀನಿ. ಚೆನ್ನಾಗಿ ನೀರು ಕುಡಿತೀನಿ. ನೀವು ನಿಮಗೆ ಹಸಿವು ಕಂಟ್ರೋಲ್ ಆಗ್ತಾಯಿಲ್ಲ, ತಿಂದರೆ ನಾವು ಜಾಸ್ತಿ ಊಟ ಮಾಡಿಬಿಡ್ತೀವಿ ಅನ್ನೋರು ಯಾರಾದರೂ ಇದ್ದರೆ, ನಾವು ಊಟ ಮಾಡ್ತಿದ್ರೆ ಸ್ವಲ್ಪ ತಿಂದರೆ ನಮಗೆ ಸುಸ್ತಾಗ್ತಿದೆ, ಇನ್ನೊಂದು ಆಗ್ತಿದೆ ಅಂತಂದರೆ, ಒಂದು ಟಿಪ್ ಏನು ಹೇಳ್ಕೊಡ್ತೀನಿ ಅಂತಂದರೆ, ನೀವು ಊಟಕ್ಕಿಂತ ಮುಂಚೆ ಹೊಟ್ಟೆ ತುಂಬ ನೀರು ಕುಡಿದ್ಬಿಟ್ಟು ಆಮೇಲೆ ನೀವು ಊಟ ಮಾಡೋದ್ರಿಂದ ನಿಮಗೆ ಅಷ್ಟು ಊಟ ಅಷ್ಟು ಸೇರಿಸಲ್ಲ, ಓಕೆನಾ. ಸ್ವಲ್ಪ ಲೈಟಾಗಿ ತಿನ್ನು, ಒಂದು ಸ್ವಲ್ಪ ರೂಢಿ ಆಗುವಂಥ ಕೆಲವು ದಿನಗಳು ನೀವು ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದು, ಓಕೆನಾ. ನೈಟ್ ಟೈಮು ನೀವು ಬೇಗ ಊಟ ಮಾಡಬೇಕು, ಕಮ್ಮಿ ಊಟ ಮಾಡಬೇಕು, ಓಕೆನಾ. ನೈಟ್ ಟೈಮು ಜಾಸ್ತಿ ಸ್ವೀಟ್ಸ್ ತಿನ್ನೋದಾಗಿರ್ಬೋದು, ಜಾಸ್ತಿ ಕಾಫಿ ಟೀ ಕುಡಿಯೋದಾಗಿರ್ಬೋದು, ಕೆಲವು ನೈಟ್ ಟೈಮಲ್ಲೂ ಕುಡಿಯೋದನ್ನ ನೋಡಿರ್ತೀವಿ, ಅದಾಗಿರ್ಬೋದು, ಇದನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ನೀವು ವೆಯ್ಟ್ ಲಾಸ್ ರಿಸಲ್ಟ್ನ ಬೇಗ ನೋಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಒನ್ ಅಂತ ಬಂದರೆ, ಹಾಗೆ ನೈಟ್ ಟೈಮು ನಾವು ಊಟನೇ ಮಾಡಬಾರ್ದಾ ಅಂತಂದರೆ ಮುದ್ದೆ ಅಥವಾ ಚಪಾತಿ ಎರಡರಲ್ಲಿ ಯಾವುದಾದ್ರು ತಿನ್ಬೋದು. ಇಲ್ಲ ನಮ್ಗೆ ಆಪ್ಷನ್ ಇಲ್ಲ ಅಂತಂದರೆ ಸ್ವಲ್ಪ ಲೈಟಾಗಿ ಇಷ್ಟನ್ನು ತಿನ್ನೋದ್ರ ಬದಲು ಇಷ್ಟು, ಓಕೆನಾ. ನೀವೇನೇ ತಿಂತೀರಾ ಅಂತಂದರೂ ಇಷ್ಟು ತಿನ್ನೋ ಬದಲು ಇಷ್ಟು, ಓಕೆನಾ. ಮುದ್ದೆ ತಿಂದರೆ ಮುದ್ದೆನೇ ತಿನ್ನಿ, ಅನ್ನ ತಿನ್ನೋಕೆ ಹೋಗಬೇಡಿ, ಓಕೆನಾ. ಇನ್ನು ಚಪಾತಿ ತಿಂದರೆ ಎರಡಿಂದ ಒಂದು 3 ಚಪಾತಿ ತಿಂದರೂ ಸಾಕು. ಅಷ್ಟರಲ್ಲಿ ನಿಮಗೆ ಅಷ್ಟೇ ನೀವು ರೂಢಿ ಮಾಡ್ಕೋಬೇಕು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನೀವು ಅಷ್ಟು ರೂಢಿ ಮಾಡ್ಕೊಂಡ್ರೆ ನಿಮಗೆ ಯಾವುದೇ ಥರದ ಒಂದು ರಿಸಲ್ಟ್ ನೋಡೋದಕ್ಕೆ ಬೇಗ ಹೆಲ್ಪ್ ಆಗುತ್ತೆ, ಯಾವುದೇ ಥರ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು, ಓಕೆನಾ. ಇನ್ನು ಸೆಕೆಂಡ್ ಒಂದು, ಕಮ್ಮಿ ಊಟ ಮಾಡಬೇಕಾ ಅಂತಂದರೆ ಅಂತ ಹೇಳ್ಕೊಳ್ಳೋ ಅಂಥ ಒಂದು ಡಯಟ್ ನಾನೇನು ಮಾಡಿಲ್ಲ. ಹೊರಗಡೆ ತಿನ್ನೋದಿಲ್ವಾ, ತಿಂತೀನಿ, ಆದರೆ ಫುಲ್ಲು ಕಮ್ಮಿ, ಓಕೆನಾ. ಹಾಗಿದ್ರೆ ಹೊರಗಡೆ ಊಟ ತಿನ್ನೋದೇ ಇಲ್ವಾ, ಅಥವಾ ಹೊರಗಡೆಯಿಂದ ಫುಡ್ ಏನು ನಾವು ಆರ್ಡ್ರನ್ನೇ ಮಾಡ್ಕೊಳ್ಳಲ್ವಾ, ಅಥವಾ ಪಾನಿಪುರಿ ಗೋಬಿ ಏನೇ ಇರ್ಬೋದು, ಕಾಮನಾಗಿ ಏನೇ ಇರ್ಬೋದು, ನಾವೇನು ತಿನ್ನಲ್ವಾ ಅಂದರೆ ಕಂಪ್ಲೀಟಾಗಿ ಒಂದು ನನಗೆ ಅಡ್ವಾಂಟೇಜ್ ಏನಾಗಿದೆ ಅಂತಂದರೆ, ನಾನು ಈ ಮೂಮೆಂಟಲ್ಲೇ ಒಂದು ಲಕ್ಷ್ಮೀ ವ್ರತನ ಮಾಡೋಕೆ ಇಟ್ಕೊಂಡಿದ್ದರಿಂದ ಹತ್ತತ್ರ ಆವಾಗ ಒಂದು 3 ತಿಂಗಳು ತಿನ್ನಲಿಲ್ಲ ನಾನ್ ವೆಜ್ಜು, ಇವಾಗ ಒಂದು 3 ತಿಂಗಳು ತಿನ್ನಲ್ಲ. ಈ ಒಂದು ಮೂಮೆಂಟಲ್ಲೇ ನಾನು ವೆಯ್ಟ್ ಗೇನು ಕಮ್ಮಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವೆಯ್ಟ್ ಲಾಸ್ನ ತೊಗೊಂಡಿರೋದು ಉಂಟು, ಕೈಗೆ ತೊಗೊಂಡಿರೋದು ಉಂಟು. ಹಾಗೆಯೇ ಈ ಒಂದು ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿದ್ರೆ ನೀವು ಲೈಟಾಗಿ ತೊಗೋಬೇಕು, ನೈಟ್ ಆಗಿರ್ಬೋದು ಅಥವಾ ಬೆಳಗ್ಗೆ ಆಗಿರ್ಬೋದು, ಲೈಟಾಗಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಸೆಕೆಂಡ್ ಒನ್ ಅಂತ ಬಂದರೆ ಆಯಿಲ್ ಫುಡ್, ಓಕೆನಾ. ನೈಟ್ ಟೈಮು ತಿನ್ಬೋದಾ ತಿನ್ನಬಾರ್ದಾ, ಅಥವಾ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕಾ, ಹೊರಗಡೆ ತಿನ್ಬೋದಾ, ಮನೇಲಿ ಮಾಡಿರೋದು ತಿನ್ಬೋದಾ ಅಂತಂದರೆ, ನನಗೆ ಅನಿಸಿರೋ ಪ್ರಕಾರ, ನಾನು ಫಾಲೋ ಮಾಡಿರೋ ಪ್ರಕಾರ ಕಂಪ್ಲೀಟಾಗಿ ಹೊರಗಡೆ ನಾನು ಸ್ಟಾಪ್ ಮಾಡಿದ್ದೆ. ಅಂದರೆ ಆಯಿಲ್ ಫುಡ್ ಮನೇಲಿ ಏನಾನ ಲೈಟಾಗಿ ಏನಾನ ಮಾಡೋದಾಗಿರ್ಬೋದು, ಸ್ಪೆಷಲಾಗಿ ನಾವು ಏನಾರು ರೆಸಿಪೀಸ್ಗಳನ್ನೆಲ್ಲ ನೋಡ್ಕೊಂಡು ಮಾಡೋದಾಗಿರ್ಬೋದು, ಆವಾಗೆಲ್ಲ ಟೇಸ್ಟ್ ಮಾಡಿರೋದುಂಟು.
ಆವಾಗೆಲ್ಲ ತಿಂತಿರೋದು ಉಂಟು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಅದನ್ನ ಜಾಸ್ತಿ ಎಲ್ಲ ನಾನು ಆಯಿಲ್ನ ಫುಡ್ನ ತೊಗೊಳ್ಳಿ, ಕರ್ದಿರೋದನ್ನ ತೊಗೊಳ್ಳಿ ಅಂತ ಎಲ್ಲ ಇದು ಮಾಡಲ್ಲ. ಮಂತ್ಲಿ ಒನ್ಸ್ ಒನ್ ಟೈಮ್, ಓಕೆನಾ? ಒನ್ ಟೈಮಲ್ಲಿ ಒಂದು ಗೋಲ್ಗೊಪ್ಪ ತೊಗೊಬರೋದಾಗಿರ್ಬೋದು, ಗೋಬಿ ತೊಗೊಬರೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾಯಿದ್ರು ಹಸ್ಬೆಂಡು. ಯಾಕಂದರೆ ಮುಂಚೆ ಎಲ್ಲ ಜಾಸ್ತಿ ತೊಗೋತಾಯಿದ್ದೆ, ಹಾಗಾಗಿ ಈಗಲೂ ಯಾವಾಗಾದರೂ ಒಂದು ಮಂತಿಗೆ ಒಂದು ಸರಿ ನಾನು ಹೇಳಿಲ್ಲ ಅಂದರೂ ತೊಗೊಬರ್ತಿದ್ರು. ಆದ್ದರಿಂದ ಒಂದು ಸರಿ ತೊಗೊತಾ ಇದ್ದೆ ಅಷ್ಟೇ. ಯಾವಾಗಾದರೂ ಅದು ಏನಾನ ತಿನ್ನಬೇಕು ಅಂತ ಅನಿಸಿದ್ರೆ, ಇನ್ನು ಅದು ಒಂದು ಸರಿ ಏನಾನ ನಾವು ಸ್ಟಾಪ್ ಮಾಡಿದ್ರೆ ಮತ್ತೆ ಅದನ್ನ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ. ಈ ಒಂದನ್ನು ತಲೇಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಓಕೆನಾ? ಇಷ್ಟೂ. ಹಾಗೆ ನೀವು ಎಷ್ಟು ಕಮ್ಮಿ ಆಗಿದ್ದೀರಾ ಅಂತ ಹೇಳಿದರೆ 20 ಡೇಸಲ್ಲೇ ಸಿಕ್ಕಾಪಟ್ಟೆ, ನನಗೆ ಗೊತ್ತಿರೋ ಹಾಗೆ ಸಿಕ್ಕಾಪಟ್ಟೆ ಕಮ್ಮಿ ಆಗಿದ್ದೀನಿ. ಹೊಟ್ಟೆನೂ ಸ್ವಲ್ಪ ಮುಂದೆ ಇತ್ತು, ಅಂದರೆ ನಾನು ಡೆಲಿವರಿ ಸಿಸರಿಯನ್ ಆಗಿರೋದ್ರಿಂದ ನನ್ನ ಹೊಟ್ಟೆನೂ ಸ್ವಲ್ಪ ಮುಂದೆ ಇತ್ತು. ಹಾಗಾಗಿ ಹೊಟ್ಟೆನೂ ಕರಗಿದೆ. ಮತ್ತು ಬೆಳ್ಳಿ ಫ್ಯಾಟ್ ಮೇನ್ ನನಗೆ ತಲೆಯಲ್ಲಿ ಇದ್ದಿದ್ದೇ ಬೆಳ್ಳಿ ಫ್ಯಾಟ್ ಕರಗಿಸ್ಬೇಕು ಅನ್ನೋದಿದ್ದಿದ್ದು, ಅದನ್ನು ಸಹ ಕರಗಿದೆ. ಇಲ್ಲೂ ಅಷ್ಟೇ ಫುಲ್ಲೂ ಇಲ್ಲೆಲ್ಲನೂ ಜಾಸ್ತಿ ಇತ್ತು. ಅಂದರೆ ಏನಂದರೆ ಸ್ವಲ್ಪ ಎತ್ತರ ಒಂಥರ ಫೀಲ್ ಆಗ್ತಾಯಿತ್ತು, ನನಗೆ ನಾನೇ ನೋಡ್ಕೊಳ್ಳೋಕೆ ಒಂಥರ ಫೀಲ್ ಆಗ್ತಿತ್ತು, ಆ ಥರ ಇತ್ತು. ಅದನ್ನು ಸಹ ಫುಲ್ಲು ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ. ಇನ್ನು ಬೆಳ್ಳಿ ಫ್ಯಾಟು ಅಷ್ಟೇ, ಇನ್ನು ಬೆನ್ನ ಹತ್ರನೂ ಅಷ್ಟೇ ಫುಲ್ಲು ಕಮ್ಮಿ ಆಗಿದೆ ನೋಡಿ, ಇದು ಕಮ್ಮಿ ಆಗಿದೆ. ಇನ್ನು ನೆಕ್ಸ್ಟ್ ಬಂದರೆ ಬೆಳ್ಳಿ ಫ್ಯಾಟ್, ಓಕೆನಾ? ನಾನು ಮುಂದಿನ ದಿನಗಳಲ್ಲಿ ನನ್ನ ಹಸ್ಬೆಂಡನ್ನ ಕೂರಿಸ್ಕೊಂಡು ಒಂದ್ಸರಿ ವೀಡಿಯೋ ಮಾಡ್ತೀನಿ, ಅದನ್ನು ನೋಡ್ಬೋದು ನೀವು. ನನ್ನ ಪಕ್ಕದಲ್ಲಿ ಬೇಕಾದ್ರೆ ಫೋಟೋ ಹಾಕ್ತೀನಿ, ನೋಡ್ಬೋದು. ರೀಸೆಂಟಾಗಿ ಹಾಕ್ತೀನಿ, 1 ಮಂತ್ ಬ್ಯಾಕ್ ಇರೋದೇ ಹಾಕ್ತೀನಿ, ನೋಡ್ಬೋದು. ನೋಡಿ, ಸಣ್ಣ ಆಗಿದ್ದೀನಿ, ಓಕೆನಾ? ಇನ್ನೂ ಒಂದು ಸ್ವಲ್ಪ ಇದೆ, ಇಷ್ಟಿದೆ. ಬಟ್ ಇನ್ನೂ ಈ ಮಂತಲ್ಲೇ ನಾನು ಇನ್ನೂ ಸಣ್ಣ ಆಗ್ತೀನಿ ಅನ್ನೋದು ಕಾನ್ಫಿಡೆನ್ಸ್ ಇದೆ. ಯಾಕಂದರೆ ಅಂಥ ನೀಟಾಗಿ ಹೋಗ್ತಾಯಿದೆ ನನಗೆ ಬಾಡಿ ಚೆನ್ನಾಗಿ ತುಂಬ ಅಡ್ಜಸ್ಟ್ ಆಗಿದೆ. ಆ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಆಗಿರ್ಬೋದು ಅಥವಾ ಬೆಳ್ಳುಳ್ಳಿ ತೊಗೊಳ್ಳೋದಾಗಿರ್ಬೋದು. ಹಾಗಾಗಿ ಕೈನೂ ಅಷ್ಟು ಸ್ವಲ್ಪ ಸಣ್ಣ ಆಗಿದೆ, ಇನ್ನೂ ದಪ್ಪ ಇದೆ, ಸಣ್ಣ ಆಗಿದೆ. ಓಕೆ, ಇನ್ನು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ಇದಕ್ಕಿಂತ ಮುಂಚೆ ನಾನೊಂದು ಡ್ರಿಂಕ್ ಕುಡಿತಾಯಿದ್ದೆ. ನೀವು ಸಹ ಅದನ್ನ ಖಂಡಿತವಾಗ್ಲೂ ಟ್ರೈ ಮಾಡಿರ್ತೀರ. ಸಣ್ಣ ಆಗ್ತಿದ್ದೀನಿ ಅಂತ ಇನ್ನೂ ಕೆಲವರು ಕುಡಿತಾ ಇರ್ತೀರ. ನನ್ನ ಸಬ್ಸ್ಕ್ರೈಬರ್ಸೇ ಕೆಲವೊಬ್ಬರು ಕಮೆಂಟ್ ಮಾಡಿದರು, ಕಮೆಂಟ್ ಮಾಡಿ ಹಾಗೆ ಅವರೇ ಡಿಲೀಟ್ ಮಾಡ್ಕೊಂಡಿದ್ರು. ಏನಂತ ಹೇಳಿದ್ರೆ, ನಾನು ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡಿದ್ರೆ ನನಗೇನೋ ಸಿಕ್ಕಿದ್ರೆ ಅದನ್ನ ಹಾಕ್ತೀನಿ. ಏನಂದರೆ ಆ ಡ್ರಿಂಕ್ ತೊಗೊಂಡ್ರೆ ವರ್ಕ್ ಆಗುತ್ತಾ ಈ ಥರ ಎಲ್ಲ ಕಮೆಂಟ್ ಮಾಡಿದರು. ಬಟ್ ಅದನ್ನ ಸ್ಟಾಪ್ ಮಾಡೋದು ಒಳ್ಳೆಯದು. ಯಾವ ಡ್ರಿಂಕ್ ಏನು ಅಂತೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನೊಂದು ಏನಪ್ಪ ಅಂದರೆ, ಸೇಮ್ ಪಕ್ಕದ ಮುಂಚೆ ಹಾಕಿದಂಥ ವೀಡಿಯೋದು ತಮ್ಮನೇಲೆ ಆ ಫೋಟೋನೇ ಹಾಕ್ತೀನಿ, ಯಾಕಂದರೆ ಅದ್ರ ರಿಲೇಟೆಡೇ ಇರುತ್ತೆ ನಾನು ಏನು ಫಾಲೋ ಮಾಡಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ನನ್ನ ಸಪೋರ್ಟ್ ಮಾಡಿ. Thanks for watching.